ಅರೆ, ಇದೇನು ನಾವು ತಿರುಪತಿಗೆ ಬಂದಿದ್ದೀವಾ ಅನ್ನೋ ಥರ ಭಾಸವಾಗುತ್ತೆ ಕಣ್ರಿ. ಹೌದು, ನಿಜವಾಗಿಯೂ ನೀವು ತಿರುಪತಿಯಲ್ಲೇ ಇದ್ದೀರಾ ಅನ್ನೋ ರೀತಿಯಾಗಿ ಬಿಸಿಲೂರು Kalaburgi ಯ ವಿಘ್ನ ನಿವಾರಕ Ganesha ಹಬ್ಬವನ್ನು ಭರ್ಜರಿಯಾಗಿ ಆಚರಿಸಲಾಗುತ್ತಿದ್ದು, Kalaburgi ಯ ಕೋಟೆಯ ಮುಂಭಾಗದಲ್ಲಿ ತಿರುಪತಿ ತಿಮ್ಮಪ್ಪನ ದೇಗುಲ ಮಾದರಿಯ ಸೆಟ್ ಹಾಕಲಾಗಿದ್ದು, ಇದು ಹಿಂದೂ ಜಾಗರಣಾ ವೇದಿಕೆಯಿಂದ ಹಿಂದೂ ಮಹಾಗಣಪತಿಯನ್ನು ಇಪ್ಪತ್ತೊಂದು ದಿನಗಳ ಕಾಲ ಇಲ್ಲಿ Ganesha ನನ್ನು ಕೂರಿಸಲಾಗುತ್ತದೆ. ಪ್ರತಿದಿನವೂ ಇಲ್ಲಿ ಎರಡು ಟೈಮ್ ಪೂಜೆ, ಅಲಂಕಾರ, ಮಂಗಳಾರತಿ ಮಾಡಲಾಗುತ್ತದೆ. ಈ Ganesha ನನ್ನು ನೋಡಲು Kalaburgi ಯ ಜನ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದು ಭಕ್ತಿಯಿಂದ ಕೈ ಮುಗಿದು ಹೋಗುತ್ತಿದ್ದಾರೆ. ಇಲ್ಲಿ ಬರುವ ಪ್ರತಿಯೊಬ್ಬರೂ ಕೂಡ ಹುಬ್ಬೇರಿಸುವ ರೀತಿಯಲ್ಲಿ ದೇಗುಲ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಪ್ರತಿನಿತ್ಯ ಮನೋರಂಜನೆಗಾಗಿ ಸಂಜೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಚಿಕ್ಕ ಚಿಕ್ಕ ಮಕ್ಕಳ ಭರತನಾಟ್ಯಗಳು ಗಮನ ಸೆಳೆಯುವಂತಿವೆ.
அதிதிருமருகனே விக்ன விநாயக வினைகெட அருளிய கணபரகடன் ஜெய ஜெய ததி கை துதி கை யானை முகத்தவர் ததி கை தேவர்கள் Ganapati நம் கிட கிட தக திக்கித்தும் Ganapati கௌத்துவம்.
ಹದಿನಾರನೇ ತಾರೀಕಿನವರೆಗೂ ಇನ್ನೂ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ ಎಂದು ಸುಮಂಗ್ಲಾ ಚಕ್ರವರ್ತಿಯು ತಿಳಿಸಿದ್ದಾರೆ.
Kalaburgi ಮಹಾನಗರದ ಜನತೆಯಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಕಳೆದ ಇಪ್ಪತ್ತೇಳನೇ ತಾರೀಕು ಮಹಾ ಹಿಂದೂ ಮಹಾಗಣಪತಿಯ ಸ್ಥಾಪನೆಯನ್ನು ನಾವು ಮಾಡಿದ್ದೀವಿ. ಹಿಂದೂ ಮಹಾಗಣಪತಿಯ ಒಂದು ಈ ಒಂದು ದೇವಸ್ಥಾನದ ಆವರಣದಲ್ಲಿ ತಿರುಪತಿಯ ತಿಮ್ಮಪ್ಪನ ದೇವಸ್ಥಾನದ ಪ್ರತಿರೂಪವನ್ನು ಇಲ್ಲಿ ನಿರ್ಮಾಣ ಆಗಿದೆ. ಹಾಗೆ ಒಳಗಡೆ ಪ್ರವೇಶ ಆಗಬೇಕಾಗಿದ್ದರೆ ತಿರುಪತಿಗೆ ನಾವು ಬಂದಿದ್ದೀವಿ ಅಂತ ಅನ್ನುವಷ್ಟು ಅನ್ನಿಸುವಷ್ಟರ ಮಟ್ಟಿಗೆ ಅಷ್ಟು ಪ್ರತಿರೂಪವಾಗಿ ಅದನ್ನು ನಿರ್ಮಾಣ ಆಗಿದೆ. ಒಳಗೆ ಬಂದ ತಕ್ಷಣ ದಶಾವತಾರಗಳ ದರ್ಶನವನ್ನು ಮಾಡ್ಕೋಬೋದು. ಅದರ ಜೊತೆ ಜೊತೆಗೆ ಮುಖ್ಯವಾಗಿ Ganesha ನ ಉತ್ಸವ, ಈ ಹಿಂದೂ ಮಹಾಗಣಪತಿಯನ್ನು ದರ್ಶನ ಮಾಡ್ಕೊಳ್ಬೇಕು. ಈ ಹಿಂದೂ ಮಹಾಗಣಪತಿಯ ದರ್ಶನವನ್ನು ಕಳೆದ ಮೂರು ವರ್ಷಗಳಿಂದ ಎಲ್ಲರೂ ಮಾಡ್ಕೊಂಡಿದ್ದಾರೆ. ಇದು ನಾಲ್ಕನೇ ವರ್ಷ. ಭಾಳ ವಿಜೃಂಭಣೆಯಿಂದ ಇಪ್ಪತ್ತೊಂದು ದಿನಗಳ ಕಾಲ ನಾವು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ಕ ಅನೇಕ ಸಂಗೀತ ಕಲಾವಿದರು ಬರ್ತಾ ಇದ್ದಾರೆ. ಉದಾಹರಣೆಗೆ ಹೇಳಬೇಕಾಗಿದ್ದರೆ ದೂರದರ್ಶನ ಮತ್ತು ರೇಡಿಯೋ ಕಾರ್ಯಕ್ರಮಗಳಲ್ಲಿ ಕಾರ್ಯಕ್ರಮಗಳನ್ನು ನೀಡ್ತಕ್ಕಂಥ ಶ್ರೀ ಹನುಮಂತರಾವ್ ಮಳ್ಳಿ ಅವರು, ಹಾಗೆ ಪ್ರಶಾಂತ್ ಕಂಬಾರ್ ಅಂತ ಹೇಳಿ, ಹಾಗೆ ಹಂಸಧ್ವನಿ ತಬಲಾ ಒಂದು ಕೇಂದ್ರದಿಂದ ತಬಲಾವನ್ನು ನುಡಿಸ್ತಕ್ಕಂಥ ಮಕ್ಕಳು ಬರ್ತಾ ಇದ್ದಾರೆ. ಹಾಗೆ ಕರಾಟೆ ಪ್ರದರ್ಶನವನ್ನು ಮಹಿಳೆಯರು ಮತ್ತು ಮಕ್ಕಳು ಕೂಡ ಕರಾಟೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ಕೋಲಾಟದ ಪ್ರದರ್ಶನ ಇದೆ. ಹಾಗೆ ಭರತನಾಟ್ಯ ಪ್ರತಿನಿತ್ಯ ಒಂದೊಂದು ತಂಡಗಳಿಂದ ಭರತನಾಟ್ಯ ಇದೆ, ಮಕ್ಕಳಿಂದ ನಾಟಕ ಇದೆ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಪ್ರತಿನಿತ್ಯ ಮಧ್ಯಾಹ್ನ ಐದರಿಂದ ಐದು ಗಂಟೆಯಿಂದ ಸತತವಾಗಿ ಭಜನಾ ಮಂಡಳಿಗಳಿಂದ ಭಜನೆ ಕಾರ್ಯಕ್ರಮ ಇದೆ. ಎರಡು ಮೂರು ನಾಲ್ಕು ಭಜನಾಗಳು. ಮೊದಲು ಮೊದಲನೇ ವರ್ಷ ನಾವು ಒಂದೊಂದೇ ಭಜನೆಗಳನ್ನು ಇಟ್ಕೊಳ್ತಿದ್ವಿ. ಎರಡನೇ ವರ್ಷ, ಈ ವರ್ಷ ಅಂತೂ ಒಂದೊಂದು ದಿನದಲ್ಲಿ ಮೂರು ಮೂರು ಭಜನಾ ಮಂಡಳಿಗಳನ್ನ ಇದು ಈ ಕಾರ್ಯಕ್ರಮದಲ್ಲಿ ಅವರೂ ಕೂಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅನೇಕ ಜನರು ಇಲ್ಲಿ ಪ್ರಸಾದದ ವ್ಯವಸ್ಥೆ ಅಂದ್ಕೊಳ್ರಿ ಅಥವಾ ಅಲ್ಲಿ ಹಂಚತಕ್ಕಂಥ ವ್ಯವಸ್ಥೆ ಆಗಲಿ, ಈ ರೀತಿಯಾಗಿ ನಾನಾ ರೀತಿಯಲ್ಲಿ ಸೇವೆಯಲ್ಲಿ ತೊಡಗಿದ್ದಾರೆ ನಮ್ಮ Kalaburgi ಮಹಾನಗರದ ಜನತೆ ಎಲ್ಲರೂ. ಹಿಂದೂ ಮಹಾಗಣಪತಿಯ ಒಂದು ವಿಜೃಂಭಣೆಯನ್ನು ನೋ ನೋಡಲಿಕ್ಕೆ ಭಾಳ ತುಂಬ ಸಂತೋಷ ಅನ್ನಿಸ್ತದೆ. ಹಾಗೆ ಮುಖ್ಯ ಮುಖ್ಯ ಕಾರ್ಯಕ್ರಮಗಳಲ್ಲಿ ಖ್ಯಾತ ವಾಗ್ಮಿಗಳಾದಂಥ ಸೂಲಿಬೆಲೆ ಚಕ್ರವರ್ತಿಯವರು ಬರ್ತಾ ಇದ್ದಾರೆ, ಹಾಗೆ ಶ್ರೀಕಾಂತ್ ಶೆಟ್ಟಿಯವರು ಬರ್ತಾ ಇದ್ದಾರೆ, ಮತ್ತು ತೇಜಸ್ವಿ ಸೂರ್ಯ ಅವರು ಕೂಡ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವರಿಂದ ಅನೇಕ ವಿಷಯಗಳನ್ನು ತಿಳ್ಕೋಬೇಕಾಗಿದೆ. ನಮ್ಮಲ್ಲಿ ದೇಶಭಕ್ತಿ, ದೇಶ ಭಾವನೆ, ಆಮೇಲೆ ಎಲ್ಲರೂ ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು ಅನ್ನೋ ಭಾವನೆ, ಒಗ್ಗಟ್ಟಿನಿಂದ ಯಾವ ರೀತಿಯಾಗಿ ನಾವು ಇರಬೇಕು ಅನ್ನೋದನ್ನು ಮುಖ್ಯವಾಗಿ ನಮಗೆ ಈ ಒಂದು ಮಹಾಗಣಪತಿಯ ಅಥವಾ ಗಣಪತಿಯ ಉತ್ಸವದ ಬಗ್ಗೆ ನಮಗೆ ಬೆಳಕನ್ನು ಮೂಡಿಸ್ತಕ್ಕಂಥ ಬಾಲಗಂಗಾಧರ ತಿಲಕರನ್ನು ನಾವು ನೆನೆಸ್ಕೊಳ್ಬೇಕು. ಅವರು ಏನು ಉದ್ದೇಶಕ್ಕೋಸ್ಕರ ಈ ಸ್ಥಾಪನೆಯನ್ನು ಮಾಡಿದರು, ಸಾರ್ವಜನಿಕವಾಗಿ ಗಣಪತಿಯನ್ನು ಪೂಜೆ ಮಾಡಲಿಕ್ಕೆ ಯಾಕೆ ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು, ಅದು ಈಗ ಈ ಒಂದು ಇದರಲ್ಲಿ ಬಹಳ ಸೂಕ್ತ ಅನ್ನಿಸ್ತಾ ಇದೆ. ಈಗಿನ ದಿನದಲ್ಲಿ ಕೂಡ ಎಲ್ಲರೂ ದೇಶ, ದೇಶಭಕ್ತಿ, ಸ್ವಾತಂತ್ರ್ಯ, ಸ್ವಾಭಿಮಾನ, ಸ್ವರಾಜ್ಯ ಮತ್ತು ನಾವೆಲ್ಲರೂ ಒಂದು ಅಂತ ಅನ್ನುವ ಭಾವನೆ ನಮ್ಮೊಳಗೆ ಬರಬೇಕು. ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಮಹಾಗಣಪತಿಯನ್ನು ಸ್ಥಾಪನೆ ಮಾಡಿದ್ದೀವಿ. ಮತ್ತು ಬೇರೆ ಬೇರೆ ಅಲ್ಲಿ ಗಣಪತಿಯನ್ನು ಕೂಡಿಸಿದಾಗ ಅನೇಕ ಹಾಡುಗಳನ್ನು ಹಾಡ್ತಾ ಹಾಕ್ತಾರೆ, ವಿದೇಶಿ ಹಾಡುಗಳು, ಬೇರೆ ಬೇರೆ ಉಡುಪುಗಳನ್ನು ಹಾಕ್ಕೊಂಡು ಅದು ಶ್ರೇಭ್ಯನೂ ಅನಿಸಲ್ಲ. ಆದರೆ ನಮ್ಮ ಮಹಾಗಣಪತಿ ಏನಿದೆಲ್ಲ ಇದು ಒಂಥರ ಮಾದರಿ ಆಗಬೇಕು. ಎಲ್ಲರೂ ಕೂಡ ಇದೇ ರೀತಿ ಒಂದು ಮಣ್ಣಿನ ಗಣಪತಿಯನ್ನು ಕೂಡಿಸ್ಬೇಕು, ರಾಸಾಯನಿಕಯುಕ್ತ ಬಣ್ಣಗಳನ್ನು ಬಳಸ್ದೇನೆ, ಹಾಗೆಯೇ ದೇಶೀಯ ಹಾಡುಗಳನ್ನು ಹಾಡ್ತಾ ಭಜನೆ, ಕೋಲಾಟ ಇಂಥ ಎಲ್ಲ ನೃತ್ಯಗಳು ಇರಬೇಕು. ದೇಶೀಯ ಉಡುಪುಗಳಿಂದ ನಮ್ಮ ಸಂಸ್ಕೃತಿ ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಒಂದು Ganapati ಈ ಒಂದು ಮಾದರಿ ಎಲ್ಲರಿಗೂ ಮಾದರಿ ಆಗಿರ್ಬೇಕಂತೇಳಿ ಅದನ್ನು ಅದಕ್ಕೆ ಈ ಒಂದು ಇದರಲ್ಲಿ ಅನೇಕ ಜನರು, ನಮ್ಮ ಸಮಿತಿಯ ಭಾಳಷ್ಟು ಜನರು ಇದರಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರೆಲ್ಲರ ಸೇವೆ, Kalaburgi ಮಹಾನಗರದ ಜನತೆಯು ಕೂಡ ಇಲ್ಲಿ ಇದಕ್ಕೆ ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಆರ್ಥಿಕವಾಗಿ, ಶಾರೀರಿಕವಾಗಿ, ಮಾನಸಿಕವಾಗಿ ಬಹಳಷ್ಟು ಜನರು ಇದಕ್ಕೆ ತಮ್ಮ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ.
Hindu Maha Ganapati ಇಲ್ಲಿವರೆಗೆ ನಾಲ್ಕನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾಯಿದೆ. ಮೊದಲನೇ ವರ್ಷ Hindu Maha Ganapati ಕುಂದು ಕುಂದಿರಿಸಿದ್ವಿ. ಎರಡನೇ ವರ್ಷ ಶಿವಾಜಿ ಮಹಾರಾಜರ ಕಿಲಾ ಮಾಡಿದ್ದೀವಿ. ಮೂರನೇ ವರ್ಷ ಈ ರಾಮ ಮಂದಿರ ಮಾಡಿದ್ದೀವಿ. ನಾಲ್ಕನೇ ವರ್ಷ ಇವತ್ತು ವೆಂಕಟರಮಣನ ಗೋಪುರವನ್ನು ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ಒಂದು ಗೋಪುರದಲ್ಲಿ ಮೂರು ಗೇಟ್ಗಳನ್ನು ಮಾಡಿದ್ದೀವಿ. ಒಂದು ನಂದಿ ಗೇಟು, ಇನ್ನೊಂದು ಸಿಂಧೂರು ಗೇಟು ಅಂಥೇಳಿ. ಈ ಒಂದು ಹಿಂದೂ ಮಹಾಗಣಪತಿಯಲ್ಲಿ ಅನೇಕ ರೀತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಮಕ್ಕಳ ಭರತನಾಟ್ಯ, ಸಂಗೀತ ಕಾರ್ಯಕ್ರಮಗಳು, ಇದೇ ರೀತಿ ಇನ್ನೂ ನಮ್ಮ ಅನೇಕ ಗಣ್ಯಗಳು ಗಣ್ಯ ವ್ಯಕ್ತಿಗಳು ಬಂದು ಈ ಹಿಂದೂ ಧರ್ಮದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಒಂದು ಬೌದ್ಧಿಕವನ್ನು ಕೊಡುವರಿದ್ದಾರೆ. ಇಲ್ಲಿ ಎಲ್ಲರೂ ಬಂದು ಹಿಂದೂ ಮಹಾಗಣಪತಿಯ ದರ್ಶನವನ್ನು ಪಡಿಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇವೆ. ಇದು ನಮ್ಮ ಇದು ಗೋಪುರವನ್ನು ಮಾಡಿದರು ನಮ್ಮ ಸ್ವಾಮಿ ಅಂತೇಳಿ ಉಮ್ಮರ್ಗದವರು. ಹಾಂ, ನನ್ನ ಹೆಸರು ಮಲ್ಲಿನಾಥ್ ಕೆ ಮುಜ್ಜಿ, ದಂಗಾಪುರ ಅಂತ.
ಹಾಗೆ ಬಂದ ಭಕ್ತರಿಗೆಲ್ಲ ಪ್ರತಿನಿತ್ಯವೂ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದ್ದು, ಒಟ್ಟಿನಲ್ಲಿ Hindu Maha Ganapati Kalaburgi ಜನರನ್ನು ತಿರುಪತಿ ತಿಮ್ಮಪ್ಪನ ದೇಗುಲ ಮಾದರಿಯಲ್ಲಿ ಕೈ ಬೀಸಿ ಕರೆಯುತ್ತದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಕಾರ್ಯಕ್ರಮದಲ್ಲಿ ಹಿಂದೂ ಜಾಗರಣ ವೇದಿಕೆಯ ಎಲ್ಲ ಸದಸ್ಯರು ರಾಜು ನವಲ್ದೆ, ಸುರೇಶ್ ಟೆಂಗಳಿ, ಶರಣು ಪಪ್ಪ, ಸಂಜು ಗುಪ್ತಾ, ಮಲ್ಲಿಕಾರ್ಜುನ್ ಗಂಗಾ, ಸಿದ್ದು ಸಾಕ್ರೆ, ಶಿವರಾಜ್ ಸಂಗೊಳಗಿ, ದೀಪಕ್ ಕುಮಾರ್, ಅಶ್ವಿನ್ ಮತ್ತು ರಾಘವೇಂದ್ರ ಗುತ್ತೇದಾರ್ ಸೇರಿದಂತೆ ಇನ್ನೂ ಅನೇಕರು ಭಾಗಿಯಾಗಿದ್ದರು.